ನೀವು ಕೂಡ ಲಿಸ್ಟ್ ಮಾಡಿ ಕಳ್ಸಿದ್ರಿ.
ತಾವು ಕೂಡ ಕಮಿಟಿ ವರದಿ ಕೊಟ್ಟಿದ್ರಿ.
ಈಗಿದ್ದಾಗ ಕಾರ್ಯಕರ್ತರಿಗೆ ಏನ್ ಮೆಸೇಜ್ ಪಾಸ್ ಮಾಡ್ತೀರಾ ಸರ್?
ಎಲ್ಲ ಹೆಚ್ಚು ಕಡಿಮೆ ಇಂಪಾರ್ಟೆಂಟ್ ಬೋರ್ಡು ಕಾರ್ಪೊರೇಷನ್ಸ್ಗೆಲ್ಲ ಈಗಾಗಲೇ ಮಾಡಿದ್ದಾರೆ. ಕೆಲವು ಸಚಿವರುಗಳೇ ಅಧ್ಯಕ್ಷರುಗಳಿರ್ತಾರೆ ಇರುವಂಥದ್ದು, ಅಥವಾ MDಗಳು ಅವರೇ ಇರ್ತಕ್ಕಂಥದ್ದು, CMDಗಳಂತೇಳಿ ಅದು ಮಾಡಬೇಕಾಗುತ್ತೆ. ಅದು ಮುಂದಿನ ದಿನದಲ್ಲಿ ಮಾಡ್ತಾರೆ. ಈಗ ನಾವು ಸದಸ್ಯರನ್ನ ಮಾಡೋದಕ್ಕೆ ನಮಗೊಂದು ಕಮಿಟಿ ಮಾಡಿ ಕೊಟ್ಟಿದ್ದರು. ಅದನ್ನು ಕೂಡ ನಾನೀಗಾಗಲೇ ಅಧ್ಯಕ್ಷರಿಗೆ ಒಂದು ಕಾಪಿ ಮತ್ತು ಮುಖ್ಯಮಂತ್ರಿಗಳಿಗೆ ಒಂದು ಕಾಪಿ ಕೊಟ್ಟಿದ್ದೇನೆ. ಅದನ್ನು ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಮಾಡ್ತಾರೆ.
ತುಮಕೂರಿಗೆ ಖುಷಿ ವಿಚಾರ ಸರ್ ಈಗ.
ಅಲ್ಲ ಸರ್, ನೀವು ಕೊಟ್ಟು ತುಂಬಾ ತಿಂಗಳುಗಳೇ ಆಗಿದೆ ಸರ್ ಇದನ್ನ ಲಿಸ್ಟ್ ಕೊಟ್ಟು, ಆದ್ರೂ ಕೂಡ ಸರ್ಕಾರ ಯಾಕೆ ಸರ್?
ಇಲ್ಲ, ಮಾಡ್ತಾರೆ. ಅದಕ್ಕೊಂದು ಪ್ರೊಸೀಜರ್ ಇದೆ ಅಲ್ಲ, ಎಲ್ಲ ವೆರಿಫಿಕೇಶನ್ಸ್ ಅದೆಲ್ಲ ಮಾಡಿ.
ಅಲ್ಲ ಸರ್, ಈಗ ತುಮಕೂರಿಗೆ.
ನಮ್ಮ ಫೈರ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾವೀಗಾಗಲೇ ಬಹಳ ಕಠಿಣವಾದಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕೆಂದರೆ ಮೊನ್ನೆ ಕೂಡ ತಾವು ನೋಡಿದ್ರಿ, ಈ ವಾರ್ ಲೈಕ್ ಸಿಚುವೇಶನ್ ಆಗುತ್ತೆ ಅಂತೇಳಿ ನಾವೆಲ್ಲ ಡ್ರಿಲ್ ಮಾಡಿದ್ವು, ಮಾಕ್ ಡ್ರಿಲ್ ಎಲ್ಲ ಮಾಡಿದ್ವು. ಆ ಸಂದರ್ಭದಲ್ಲಿ ಎಲ್ಲ ಹೈರೈಸ್ಡ್ ಕಟ್ಟಡಗಳು, ಆಮೇಲಿಂದ ಎಲ್ಲಿ ಇಂಥದ್ದು ಅವಘಡಗಳಾಗ್ತವೆ, ಬೆಂಕಿ ಅವಘಡಗಳಾಗುವಂಥ ಸಾಧ್ಯತೆ ಇದೆ, ಅದನ್ನೆಲ್ಲ ನೀವು ಪ್ರತಿಯೊಂದು ಏರಿಯಾ ವೈಸ್ ಅದನ್ನ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಮಾಡ್ತಾ ಇದ್ದಾರೆ. ಈ ಶಾರ್ಟ್ ಸರ್ಕ್ಯೂಟ್ ಆಗುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆಗದೆ ಆಗೋದನ್ನು ತಡೆಗಟ್ಟೋದಕ್ಕೆ ಏನು ಕ್ರಮ ತಗೋಬೇಕು ಅದೆಲ್ಲ ತಗೊಳ್ಳಿ ಅಂತ ಈಗಾಗಲೇ ಹೇಳಿದೆ.